ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ರುಚಿ ಗೆದ್ದಾಳೆ. ಅದ್ರ ಜೊತೆಗೆ ಇಲ್ಲಿ ಅರ್ಜುನ್ ಕೂಡ ಭಾರ್ಗವಿ ಜೊತೆ ನಿಂತು ತಂದೆ ಜೆ.ಪಿ. ಪಾಟೀಲ್ ವಿರುದ್ಧನೇ ಸಿಡಿದಿದ್ದಾರೆ. ಹಾಗಾದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಂಧ್ಯಾನ ಕಳ್ಕೊಂಡಿರೋ ದುಃಖದಲ್ಲಿ ಭಾರ್ಗವಿ, ಅರ್ಜುನ್ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಸಂಧ್ಯಾನ ನೋಡೋದಕ್ಕೆ ಅಂತ ಭಾರ್ಗವಿ ಫ್ಯಾಮಿಲಿ, ಅರ್ಜುನ್ ಎಲ್ಲರೂ ಕೂಡ ಬಂದಿದ್ದಾರೆ. ಅಲ್ಲಿಗೆ ಅಮ್ಮ ಕೂಡ ಬರ್ತಾರೆ. ಇಲ್ಲಿ ಸಂಧ್ಯಾ ಅಮ್ಮ ಬಂದಿದ್ದಾರೆ. ನಿಜವಾಗ್ಲೂ ತನ್ನ ಮಗಳ ಸಾವನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ, ಗೋಳಾಡ್ತಿದ್ದಾರೆ, ಆಕ್ರಂದಿಸ್ತಿದ್ದಾರೆ. ನನ್ನ ಮಗಳು ಭಾರ್ಗವಿ ನಿನ್ನನ್ನು ನಂಬದ್ಲು, ಆದರೆ ಏನು ಮಾಡ್ದೆ? ನನ್ನ ಮಗಳು ಯಾವಾಗಲೂ ಹೇಳ್ತಿದ್ಲು ಭಾರ್ಗವಿ ಅಕ್ಕ ಇದ್ದಾಳೆ, ಅವಳು ನಮ್ಮನ್ನು ನೋಡ್ಕೋತಾಳೆ ಅಂತ. ಆದರೆ ಏನು ಮಾಡ್ದೆ? ನನ್ನ ಮಗಳನ್ನೇ ನನ್ನಿಂದ ಕಿತ್ಕೊಂಡ್ಬಿಟ್ಟಿಯಲ್ಲ. ನಮಗೆ ಯಾವ ನ್ಯಾಯ ಧರ್ಮ ನೀತಿನೂ ಕೂಡ ಬೇಕಾಗಿರಲಿಲ್ಲ. ನಾವು ನಮ್ಮ ಪಾಡ್ಗೆ ಹೇಗೋ ಕೆಲಸ ಮಾಡಿಕೊಂಡು ಇದ್ವಿ. ಅಂಥವ್ನ ನ್ಯಾಯ ನೀತಿ ಅಂತ ಹೇಳಿ ದೊಡ್ಡೋರ್ ವಿರುದ್ಧ ಕರ್ಕೊಂಡು ಹೋಗಿ ಇವತ್ತು ನನ್ನ ಮಗಳನ್ನ ಕಿತ್ಕೊಂಡ್ಬಿಟ್ಟಿಯಲ್ಲ, ಇದಕ್ಕೆಲ್ಲ ನೀನೇ ಕಾರಣ. ನಿನ್ನಿಂದಾನೇ ಇವತ್ತು ನನ್ನ ಮಗಳನ್ನ ನಾನು ಕಳ್ಕೊಂಡಿರೋದು. ಖಂಡಿತವಾಗ್ಲೂ ಕೂಡ ನಿನ್ಗೆ ಒಳ್ಳೇದಾಗೋದಿಲ್ಲ, ನನ್ನ ಮಗಳನ್ನ ನನಗೆ ಕೊಡು ಅಂತ ಹೇಳಿ ಸಂಧ್ಯಾ ಅಮ್ಮ ಕೇಳ್ತಿದ್ದಾರೆ. ಈ ಕಡೆ ತುಳಸಿ ಅವರು, ಅಯ್ಯೋ ನಿಜವಾಗ್ಲೂ ಕೂಡ ಸಂಧ್ಯಾ ಕಳ್ಕೊಂಡಿರೋ ನೋವು ನಮಗೂ ಕೂಡ ಇದೆ. ನಮ್ಮ ಭಾರ್ಗವಿ ತುಂಬ ಕಷ್ಟಪಟ್ಟಿದ್ದಾಳೆ, ನಮ್ಮ ಭಾರ್ಗವಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ನಾನು ಕೂಡ ನನ್ನ ಮಗಳನ್ನ ಕಳ್ಕೊಂಡಿದ್ರು ಸಂಧ್ಯಾನಲ್ಲೇ ನನ್ನ ಮಗಳನ್ನ ಕಾಣ್ತಿದ್ದೆ. ನಿಜವಾಗ್ಲೂ ನಮಗೂ ತುಂಬ ನೋವಾಗಿದೆ. ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ, ಭಾರ್ಗವಿಗೇನು ಅನ್ಬೇಡಿ ಅಂತಿದ್ದಾರೆ. ಏನು ನಿಮ್ಮ ಮಗಳು ನಿಮ್ಮ ಕಣ್ಮುಂದೆ ಇದ್ದಾರೆ, ನನ್ನ ಮಗಳು ನನ್ನ ಕಣ್ಮುಂದೆ ಬರ್ತಾಳೆ, ಇನ್ನೆಂದೂ ಕೂಡ ನನ್ನ ಮಗಳು ಬರುವುದಿಲ್ಲ. ನನ್ನ ಮಗಳು ನನಗೆ ಸಿಗದಿರುವಷ್ಟು ದೂರ ಹೋಗ್ಬಿಡ್ತಾಳೆ. ನನ್ನ ಮಗಳು ಕಳ್ಕೊಂಡಿರೋ ದುಃಖ ನನಗೆ ತುಂಬ ಚೆನ್ನಾಗಿ ಗೊತ್ತದೆ. ನನ್ನ ಮಗಳನ್ನ ಕಳ್ಕೊಂಡು ನಾನು ಎಷ್ಟು ಸಂಕಟ ಪಡ್ತಿದ್ದೀನಿ ಗೊತ್ತಾ? ಖಂಡಿತವಾಗ್ಲೂ ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ ಅಂತ ಹೇಳಿ ಆ್ಯಂಬುಲೆನ್ಸ್ನಲ್ಲಿ ಹೊರಟು ಬಿಡ್ತಾರೆ. ಬಟ್ ಮತ್ತೆ ಇಳಿದದ್ದ ಇಲ್ಲ, ನನ್ನ ಮಗಳ ಸಾವಿಗೆ ಕಾರಣ ಆದವ್ರಿಗೆ ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಅವ್ರಿಗೆ ಖಂಡಿತವಾಗ್ಲೂ ನಾನು ಪೂಜೆ ಮಾಡೋ ಶಿವ ನಿಜವಾಗ್ಲೂ ಇದ್ರೆ ಖಂಡಿತವಾಗ್ಲೂ ಅವರ ಸರ್ವನಾಶ ಆಗತ್ತೆ ಅಂತ ಮಣ್ಣು ಹಾಕಿ ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಪ್ರತಾಪ್ ಅಲ್ಲಿಗೆ ಬರ್ತಾರೆ. ನಿಜವಾಗ್ಲೂ ಅವರೇ ಹೇಳಿದಾಗ ನಾವು ಕೂಡ ಸಂಧ್ಯಾ ಸಾವಿನಲ್ಲಿ ಪಾಲ್ದಾರರಾಗಿದ್ದೇವೆ, ಅದಕ್ಕೆ ನಿಮಗೂ ಕೂಡ ಕರ್ಮ ತಟ್ಟಿದೆ, ಅದಕ್ಕೆ ಕೇಸ್ ಸೋತಿದ್ರೆ ನನಗೂ ಕೂಡ ಕರ್ಮ ತಟ್ಟಿದೆ, ಅದಕ್ಕೆ ನನಗೂ ಕೂಡ ಸಸ್ಪೆನ್ಷನ್ ಆರ್ಡರ್ ಬಂದಿದೆ ಅಂತ ಹೇಳಿ ಅವರು ಕೂಡ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಇಲ್ಲಿ ಜೆ.ಪಿ. ಪಾಟೀಲ್ಗೆ ಕಂಗ್ರ್ಯಾಚುಲೇಷನ್ ಅಂತ ವಿಶ್ ಮಾಡ್ತಿದ್ದಾರೆ. ಆದರೆ ಒಂದು ಖುಷಿ ಜೆ.ಪಿ. ಪಾಟೀಲ್ ಮುಖದಲ್ಲಿಲ್ಲ. ಅದನ್ನು ಪ್ರಶ್ನೆ ಮಾಡ್ತಾರೆ ನಿರ್ಮಲಾ ಪಾಟೀಲ್, ಏನಿದು ಜೆ.ಪಿ ಗೆದ್ದಿದ್ಯಾ, ಆದರೂ ಕೂಡ ಖುಷಿ ಮುಖದಲ್ಲಿ ಕಾಣಿಸ್ತಿಲ್ವಲ್ಲ ಅಂತ. ಹೇಗೆ ಖುಷಿ ಕಾಣಿಸುತ್ತೆ, ಸಂಧ್ಯಾ ಬದುಕಿಲ್ವಲ್ಲ, ಸಂಧ್ಯಾ ಸತ್ತು ಹೋಗ್ಬಿಟ್ಲು ಅಂತ ಹೇಳ್ತಾರೆ. ಇಡೀ ಮನೆ ನಿಶ್ಶಬ್ದವಾಗುತ್ತೆ. ಈ ಕಡೆ ಏನು ಮಾತಾಡ್ತಿದ್ಯಾ ಜೆ.ಪಿ, ಸಂಧ್ಯಾ ಕಥೆಯನ್ನೇ ಮುಗಿಸ್ಬಿಟ್ರೆ ಒಂದು ಕೇಸ್ ಗೆಲ್ಬೇಕು ಅಂತ ಇಷ್ಟು ಮಟ್ಟಿಗೆ ಚೀಪ್ ಮಟ್ಟಕ್ಕೆ ಇಳಿದ್ಬಿಟ್ಯಾ? ಖಂಡಿತ ನೀನು ಲಾಯರ್ ಆಗಬೇಕು ಅಂತ ಆಸೆ ಪಟ್ಟೆ, ಆದರೆ ಮೂಲ್ಯ ತತ್ವನ ಎಂದೂ ಮರೀತೀಯಾ ಅಂತ ಅನ್ಕೊಂಡಿರ್ಲಿಲ್ಲ. ಖಂಡಿತ ಅದನ್ನ ನೆನ್ಪಿಟ್ಕೋತೀಯ ಅನ್ಕೊಂಡಿದ್ದೆ. ಆದ್ರೆ ಏನ್ ಮಾಡ್ಬಿಟ್ಟೆ ಜೆ.ಪಿ, ಒಂದು ಕೇಸ್ ಗೆಲ್ಲೋಕ್ಕೋಸ್ಕರ ನಮ್ಮನೆ ಮಗಳಾಗಿದ್ದಂತ ಸಂಧ್ಯಾ ಕಥೆಯನ್ನೇ ಮುಗಿಸ್ಬಿಟ್ಯಾ ನೀನು. ಖಂಡಿತ ಒಳ್ಳೇದಾಗತ್ತೆ ಅಂತ ಅನ್ಕೊಂಡಿದ್ದೆ. ಖಂಡಿತ ಆ ಶಾಪ ನಮ್ಮನ್ನ ತಟ್ಟೆ ಬಿಡೋದಿಲ್ಲ, ತಾಯಿ ಶಾಪ ಅಂತ ಶಕುಂತಲ್ ಅವರು ಹೇಳ್ತಿದ್ದಾರೆ. ಈ ಕಡೆ ಜೆ.ಪಿ ನಿಜವಾಗ್ಲೂ ಕೂಡ ತಲೆ ತಗ್ಸಿ ನಿಂತ್ಕೊಂಡಿದ್ದಾರೆ. ಇಷ್ಟು ದಿನ ಅಮ್ಮ ಅನ್ನೋದನ್ನು ಕೂಡ ನೋಡದೆ ಸಿಡಿದೆದ್ದು ಮಾತಾಡ್ತಾ ಇದ್ರು. ಆದ್ರೆ ಇವತ್ತು ನಿಜವಾಗ್ಲೂ ತಪ್ಪಿತಸ್ಥನಾಗಿ ತಲೆ ತಗ್ಸಿ ನಿಂತಿದ್ದಾರೆ. ಇಲ್ಲ, ನಾನು ಎಂದೂ ಕೂಡ ಸಂಧ್ಯಾಗೆ ಈ ರೀತಿ ಆಗ್ಬೇಕು ಅಂತ ಬಯಸ್ಲಿಲ್ಲ. ನಿಜವಾಗ್ಲೂ ಸಂಧ್ಯಾಗೆ ನಾನು ಬೇಕಾದಷ್ಟು ಆಫರ್ ಮಾಡಿದೆ, ಈ ಒಂದು ಕೇಸಿಂದ ಹಿಂದೆ ಬಾ ಅಂತ ಹೇಳಿ, ವಿಕ್ಕಿನ ಮದುವೆ ಆಗುವ ಅಂತ ಹೇಳಿದೆ, ಅದೇ ರೀತಿಯಾಗಿ ದುಡ್ಡು ತಗೋ ಅಂತ ಹೇಳಿದೆ, ಕೇಸಿಂದ ಹಿಂದೆ ಸರಿ ಅಂತ ಹೇಳಿದೆ. ಆದ್ರೆ ಅವಳು ಯಾವುದಕ್ಕೂ ಕೂಡ ಒಪ್ಕೊಳ್ದೆ ಇಂಥ ಒಂದು ಪರಿಸ್ಥಿತಿಯನ್ನ ತಂದ್ಕೊಂಡ್ಬಿಟ್ಲು. ಖಂಡಿತ ಶಕ್ತಿ ಪ್ರಸಾದ್ನ ಎದುರಾಕೊಂಡಿದ್ರಿಂದಾನೇ ಇಷ್ಟೆಲ್ಲ ಆಗಿದೆ. ಖಂಡಿತವಾಗ್ಲೂ ಕೂಡ ಇದನ್ನೆಲ್ಲ ಮಾಡಿದ್ದು ನನಗೆ ಶಕ್ತಿ ಅಂತಾನೆ ಅನ್ನಿಸ್ತದೆ ಅಂತ ಹೇಳಿದಾಗ, ಏನ್ ಮಾತಾಡ್ತಿದ್ಯಾ ಅಣ್ಣ, ಶಕ್ತಿ ಪ್ರಸಾದ್ ಇದನ್ನೆಲ್ಲ ಮಾಡಿಸಿರೋದಾ ಅಂತ ಜಯಂತ್ ಕೇಳಿದಕ್ಕೆ ನನ್ಗೆ ಯಾಕೋ ಶಕ್ತಿನೇ ಅಂತ ಅನ್ನಿಸ್ತದೆ. ಶಕ್ತಿ ಯಾವತ್ತೂ ಕೂಡ ತನ್ನ ತಂಟೆಗೆ ಬಂದವರನ್ನ ಯಾವತ್ತೂ ಕೂಡ ಸುಮ್ಮನೆ ಬಿಟ್ಟವನಲ್ಲ. ಖಂಡಿತ ಅವ್ರಿಗೆ ಸರಿಯಾದ ಪಾಠ ಕಲಿಸಿ ಅವ್ರ ಕಥೆಯನ್ನೇ ಮುಗಿಸ್ತಾನೆ. ಹಾಗೆ ಸಂಧ್ಯಾ ಕೂಡ ಇವತ್ತು ಅವನ ಪಾಲಿಗೆ ಬಲಿಪಶು ಆಗಿದ್ದಾಳೆ ಅಂತ ಅನ್ನಿಸ್ತದೆ ನನಗೆ ಅಂತ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಹಾಗಂದ್ ಮಾತ್ರಕ್ಕೆ ಶಕ್ತಿ ಮಾಡ್ದ ಅಂತ ನಿನ್ನ ಪಾಲ್ದಾರಿಕೆ ಇಲ್ಲ ಅಂತ ಅನ್ಕೋತಿದ್ಯಾ ಜಿ.ಪಿ? ಖಂಡಿತವಾಗ್ಲೂ ನೀನು ಕೂಡ ಇದಕ್ಕೆ ಹೊಣೆಗಾರಿಕೆ ಆಗಿದ್ಯಾ ಅಂತ ಅಮ್ಮ ಹೇಳ್ತಿದ್ದಾರೆ. ಜಯಂತ್ ಕೂಡ ಅದನ್ನೇ ಹೇಳ್ತಿದ್ದಾರೆ. ತದನಂತರ ನಿಜವಾಗ್ಲೂ ನಿಮ್ಗೆಲ್ಲ ಸಂಧ್ಯಾ ಸಾವು ಅನ್ನೋದ್ರ ಬಗ್ಗೆ ನೋವಿದೆ, ನನಗೂ ಕೂಡ ಇದೆ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಅರ್ಜುನ್ ಕತೆ ಏನಾಗ್ಬೋದು? ಖಂಡಿತ ಶಕ್ತಿ ಪ್ರಸಾದ್ ಅರ್ಜುನ್ ಉಳಿಸ್ತಾನ ಅನ್ನೋ ಭಯ ಆಗ್ತದೆ. ಅಲ್ಲಿ ಅವನ ಮಗಳು ಅರ್ಜುನ ತುಂಬಾ ಪ್ರೀತಿ ಮಾಡ್ತಿದ್ದಾಳೆ. ನಿಜವಾಗ್ಲೂ ಅವನನ್ನೇ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದಾಳೆ. ಇವನೇನಾದ್ರೂ ಅವಳನ್ನ ಮದ್ವೆ ಆಗ್ಲಿಲ್ಲ ಅಂದ್ರೆ ಇವನ್ ಕತೆ ಏನಾಗುತ್ತೆ ಅಂತ ಗೊತ್ತಾ? ನಿಜವಾಗ್ಲೂ ವಂದನ ಹುಚ್ಚಿ ತರ ಅವನ್ನ ಪ್ರೀತಿ ಮಾಡ್ತಿರೋದ್ರಿಂದಾನೇ ಇವತ್ತು ಅರ್ಜುನ್ಗೆ ಏನೂ ಆಗದೆ ಇರುವುದು, ಶಕ್ತಿ ಪ್ರಸಾದ್ ಅರ್ಜುನ್ನ ಬಿಟ್ಟಿರೋದು. ಒಂದ್ ಪಕ್ಷ ಅರ್ಜುನ್ ಖಂಡಿತವಾಗ್ಲೂ ಕೂಡ ವಂದನನ ಮದ್ವೆ ಆಗ್ಲಿಲ್ಲ ಅಂದ್ರೆ ಖಂಡಿತ ಅವನಂತೂ ಅರ್ಜುನ ಉಳಿಸೋದಿಲ್ಲ. ನನ್ಗೆ ಅದೇ ಭಯ ಆಗ್ತದೆ ಅಂತ ಹೇಳಿ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಈ ರೀತಿ ಎಲ್ಲ ಹೇಳಿ ನಿನ್ ಮನ್ಸಿಗೆ ಸಂಧ್ಯಾ ಸಾವಿಗೆ ನಾನು ಕಾರಣ ಅಲ್ಲ ಅಂತ ಅನ್ಕೋತಿದ್ಯಾ ಅಂತ ಅನ್ಕೋಬೇಡ ಜೆ.ಪಿ. ಪಾಟೀಲ್. ನಿನ್ ಮನಸ್ಸನ್ನ ಕೇಳ್ಕೊ, ಆತ್ಮ ಸಾಕ್ಷಿಯನ್ನ ಕೇಳ್ಕೊ. ಸಂಧ್ಯಾ ಸಾವಿಗೆ ನೀನು ಕಾರಣ ಅನ್ನೋದನ್ನ ನಿನ್ನ ಆತ್ಮಸಾಕ್ಷಿ ಹೇಳುತ್ತೆ ಅಂತ ಹೇಳಿ ಅಮ್ಮ ಮತ್ತೆ ತಮ್ಮ ಇಬ್ರು ಕೂಡ ಹೇಳ್ತಾರೆ. ನಿಜವಾಗ್ಲೂ ಜೆ.ಪಿ. ಪಾಟೀಲ್ ಮೊದಲನೇ ಬಾರಿಗೆ ತಲೆ ತಗ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದಾಗಿ ನಮ್ಗೆ ಅರ್ಥ ಆಗೋದು ಖಂಡಿತ ಇನ್ನೂ ಕೂಡ ಜೆ.ಪಿ. ಪಾಟೀಲ್ ಮನಸ್ಸಲ್ಲಿ ಇನ್ನೂ ಮನುಷ್ಯತ್ವ ಇದೆ ಅನ್ನೋದು ಕಾಣಿಸಿಗತ್ತೆ. ಇದೆಲ್ಲದ್ರ ಜೊತೆಗೆ ಈ ಕಡೆ ಅರ್ಜುನ್ ಕುಸ್ತು ಹೋಗಿದ್ದಾರೆ. ಅರ್ಜುನ್ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಬೃಂದ ಹೋಗಿದೆ. ಏನ್ ಅರ್ಜುನ್ ಪಾರ್ಟಿಗೆ ಹೋಗಿದ್ಯಾ ಹೇಗೆ ಅಂದಾಗ ಸೈಲೆಂಟ್ ಆಗಿ ಒಳಗಡೆ ಬರ್ತಾರೆ. ಏನಪ್ಪಾ ಇದು, ಯಾವಾಗ್ಲೂ ನಕ್ಕೊಂಡು ಮಾತಾಡ್ತಿದ್ದವನು ಇವತ್ತು ಮುಖ ಕಂಟಾಕೊಂಡಿದ್ದಾನಲ್ಲ ಅಂತ ಬೃಂದ ಅನ್ಕೋತಾರೆ. ತದನಂತರ ಒಳಗಡೆ ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರು ಕೂಡ ಮಾತಾಡ್ಕೋತಿರ್ತಾರೆ. ಕೊನೆಗೂ ಈ ಸಂಧ್ಯಾ ಕತೆ ಮುಗಿಯೋದ್ರ ಮುಖಾಂತರ ವಿಕ್ಕಿ ಕೇಸ್ ಖುಲಾಸ ಆಯ್ತಲ್ಲ, ನಿಜವಾಗ್ಲೂ ಅದೇ ಖುಷಿ. ಸಂಧ್ಯಾ ಯಾವಾಗ್ಲೂ ದುಡ್ಡು ದುಡ್ಡು ಅಂತಾಳೆ, ವಿಕ್ಕಿ ಹಿಂದೆನೂ ಅದಕ್ಕೆ ಬಿದ್ದಿದ್ಲು, ಇನ್ಯಾವನ್ ದುಡ್ಡಿಂದ ಹೋಗಿ ಅವಳ ಕತೆ ಮುಗಿಸೋದ್ನೋ ಗೊತ್ತಿಲ್ಲ ಅಂತ ಸಾಕ್ಷಿ ಹೇಳಿದಾಗ ಏನೋ ವಿಕ್ಕಿ ಬಚಾವಾಗಿ ಆಚೆ ಬಂದ್ನಲ್ಲ ಅಷ್ಟೇ ಸಾಕು ಅಂತ ನಿರ್ಮಲಾ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತ ಅರ್ಜುನ್ ಇಬ್ರನ್ನ ಕೂಡ ತರಾಟೆಗೆ ತಗೋತಾರೆ, ಸಾಕ್ಷಿ ಮತ್ತೆ ನಿರ್ಮಲಾ ಪಾಟೀಲನ್ನ. ನೀವಿಬ್ರು ಮನುಷ್ಯರ, ನಮ್ಮ ಮನೆಯಲ್ಲಿ ಮಗಳಾಗಿ ಇಷ್ಟು ದಿನ ನಮ್ಮನ್ನ ಆರೈಕೆ ಮಾಡಿ ನೋಡ್ಕೊಂಡಂತ ಸಂಧ್ಯಾ ಸಾವಾಗಿದೆ. ಅವಳ ಸಾವಿಗೆ ಮರುಕ ಪಡೋದ್ಬಿಟ್ಟು ಈ ರೀತಿಯಾಗಿ ಮಾತಾಡ್ತಿದ್ರಲ್ಲ ಅವಳ ಬಗ್ಗೆ ನಿಮ್ಗೇನು ಕೂಡ ಅನ್ಸೋದಿಲ್ಲ ಅನ್ಸೋದಿಲ್ವಾ ಅಂತ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಏನ್ ಅರ್ಜುನ್, ನೀನು ಮಾತಾಡ್ತಿರುವ ಅರ್ಥ ನಾವೇ ಏನೋ ಸಂಧ್ಯಾನ ಸಾಯಿಸಿದ್ದೀವಿ ಅನ್ನೋ ರೀತಿ ಮಾತಾಡ್ತಿದ್ಯಲ್ಲ ನೀನು ಅಂತ ಸಾಕ್ಷಿ ಪ್ರಶ್ನೆ ಮಾಡ್ತಾರೆ. ನಿಮ್ಮ ಹತ್ರ ಹೋಗಿ ನಾನು ಪ್ರಶ್ನೆ ಮಾಡ್ತಿದ್ದೇನಲ್ಲ ಅಂತ ಅರ್ಜುನ್ ಹೇಳಿದಾಗ, ನೋಡು ಈ ರೀತಿಯಾಗಿ ಹೋಗಿ ಜೆಪಿ ಮುಂದೆ ಮಾತಾಡ್ಬಿಟ್ಯಾ, ಖಂಡಿತ ಜೆಪಿ ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ನಿರ್ಮಲಾ ಹೇಳ್ತಾರೆ. ನಿಮ್ಮ ಹತ್ರ ಹೋಗಿ ಮಾತಾಡಿದ್ನಲ್ಲ, ಯಾವಾಗಲೂ ಆಸ್ತಿ ಅನ್ನೋ ಅಂತಸ್ತು ಸ್ಟೇಟಸ್ ಬಿಟ್ಟು ನಿಮ್ಗೇನು ಕಾಣಿಸೋದೇ ಇಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋಗ್ತಾರೆ. ಓ, ಇವನು ಇದಕ್ಕೆ ಕೋಪ ಮಾಡ್ಕೊಂಡಿರೋದಾ? ಓ, ದೇವ್ರು ಕೊಟ್ಟ ಅಣ್ಣ ಅಲ್ವಾ ಸಂಧ್ಯಾಗೆ ಇವನು ಅಂತ ಹೇಳಿ ಬೃಂದ ಅನ್ಕೊಂಡಿದ್ದೆ. ಸಾರಿ ಅರ್ಜುನ್, ನನಗೆ ಗೊತ್ತಿರ್ಲಿಲ್ಲ, ಸಂಧ್ಯಾ ಸಾವಾಗೋಯ್ತಾ ಅಂತ ಕೇಳ್ತಿದ್ದಾರೆ. ಪಾಪ ಅರ್ಜುನ್ ಇನ್ನೋಸೆಂಟು, ಬೃಂದಾನ ಒಳ್ಳೆಯವಳು ಅನ್ಕೊಂಡು ಗೊತ್ತೇ ಇಲ್ವೇನೋ ಅನ್ಕೊಂಡು ಹೌದು ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಸಂಧ್ಯಾ ಸಾವಾಯ್ತು, ಅದರಿಂದ ಯಾರು ಪ್ರಯೋಜನ ಆಯ್ತು? ನನ್ಗಂತೂ ಒಳ್ಳೇದಾಯ್ತು, ಸಂಧ್ಯಾ ನೀನ್ ಸತ್ತು ನನ್ಗೆ ಒಳ್ಳೇದು ಮಾಡಿದ್ಯಾ ಕಣಮ್ಮ ಅಂತ ಬೃಂದ ಹೇಳ್ತಾರೆ. ಇದ್ರ ಮುಖಾಂತರ ಬೃಂದ ಪಾತ್ರ ಇಲ್ಲ ಅನ್ನೋದು ಸಂಧ್ಯಾ ಸಾವಿನಲ್ಲಿ ಗೊತ್ತಾಗ್ತದ. ಇದೆಲ್ಲದರ ಜೊತೆಗೆ ಆ ಕಡೆ ಭಾರ್ಗವಿಗೆ ಕನ್ಸಲ್ಲೂ ಕೂಡ ಸಂಧ್ಯಾನೇ ಕಾಡ್ತಿದ್ದಾಳೆ, ಸಂಧ್ಯಾನೇ ಕನ್ಸಲ್ಲಿ ಬರ್ತಿದ್ದಾಳೆ. ನಿಜವಾಗ್ಲೂ ಸಂಧ್ಯಾನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ ಫೋಟೋ ನೋಡ್ಕೊಂಡು. ಇತ್ತ ಕಡೆ ಜೆ.ಪಿ. ಪಾಟೀಲ್ ಶಕ್ತಿ ಪ್ರಸಾದ್ ಮನೆಗೆ ಬರ್ತಾರೆ. ಶಕ್ತಿ ಪ್ರಸಾದ್ನ ಮತ್ತೆ ಪ್ರಶ್ನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಈ ಕೇಸ್ ಬಗ್ಗೆ ನಾನು ವಿಚಾರಿಸಿದೆ, ಖಂಡಿತವಾಗ್ಲೂ ಅವಳ ಮೇಲೆ ದೌರ್ಜನ್ಯ ಆಗಿ ಸಾವಾಗಿದೆ, ಖಂಡಿತ ಈ ಒಂದು ಕೇಸ್ ವಿಕ್ಕಿ ಮೇಲೆ ಬರುತ್ತೆ ಅಂತ ಅನ್ಸುತ್ತೆ ಅಂದಾಗ, ಏನ್ ಮಾತಾಡ್ತಿದ್ಯಾ ಜೆಪಿ, ನಮ್ಗೆ ಯಾಕೆ ಅವಳು ಸತ್ಲು, ಅವಳು ಕಟ್ಕೊಂಡು ನಮ್ಗೇನಾಗ್ಬೇಕು, ನಾವು ಸಾಯಿಸಿದೀವ ಬಿಟ್ಟಾಕು ಅಂತ ಶಕ್ತಿ ಪ್ರಸಾದ್ ಹೇಳಿದಕ್ಕೆ, ಇಲ್ಲ, ಈ ಒಂದು ಕೇಸಿನ ಮುಂದಿನ ವಿಚಾರಣೆ ವಿಕ್ಕಿ ಮೇಲೇನೆ ಹೋಗುತ್ತೆ, ಅವನ ಮೇಲೆ ಅನುಮಾನ ತಟ್ಟವಾಗೋದು ಅಂತ ಹೇಳಿದಾಗ, ಇಲ್ಲ ವಿಕ್ಕಿ ಏನಾದ್ರೂ ಮಾಡಿದ್ನ, ಎಲ್ಲಿದ್ದ ಅವನು ಅಂತ ಜೆ.ಪಿ. ಪಾಟೀಲ್ ಮತ್ತೆ ಪ್ರಶ್ನೆ ಮಾಡ್ತಾರೆ ಶಕ್ತಿ ಪ್ರಸಾದ್ನ. ಇಲ್ಲ, ಅವನು ಫಾರ್ಮ್ ಹೌಸಲ್ಲಿದ್ದ, ನಾನೇ ಅವನನ್ನ ಕಳಿಸ್ಕೊಟ್ಟೆ ಫಾರ್ಮ್ ಹೌಸ್ಗೆ ಅಂತ ಶಕ್ತಿ ಹೇಳ್ತಿದ್ದಾರೆ. ಆದ್ರೂ ಕೂಡ ಶಕ್ತಿ ಮೇಲೆ ಜೆಪಿಗೆ ನಂಬಿಕೆ ಬರ್ತಿಲ್ಲ. ಭಾರ್ಗವಿ ಬಂದು ಶಕ್ತಿ ಮತ್ತೆ ಜೆಪಿಗೆ ಟಕ್ಕರ್ ಕೊಟ್ಟು ಸರಿಯಾಗಿ ಚಳಿ ಬಿಡಿಸಿ ಈ ಕೇಸನ್ನ ಮತ್ತೆ ನಾನು ತಗೋತಿದ್ದೀನಿ ಅನ್ನೋ ಎಚ್ಚರಿಕೆ ಕೊಟ್ಟು ನಿಮ್ಮ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಹೋಗ್ತಿದ್ದಾರೆ. ಅರ್ಜುನ್ ಭಾರ್ಗವಿ ಜೊತೆಯಾಗಿದ್ದಾರೆ. ಈ ಕಡೆ ಶರು ಅವರು ಭಾರ್ಗವಿಯನ್ನ ಭೇಟಿ ಆಗ್ತಾರೆ. ಅಲ್ಲಿ ಭಾರ್ಗವಿ ನಿಜವಾಗ್ಲೂ ಶರು ಅವ್ರನ್ನ ಕೂಡ ಪ್ರಶ್ನೆ ಮಾಡ್ತಾರೆ, ನಿಮ್ಮ ಮನೆಗೆ ಇನ್ನೊಬ್ಳು ಸೊಸೆ ಬರ್ಬೇಕು, ಅವಳು ಯಾವ ಧೈರ್ಯದ ಮೇಲೆ ಬರ್ತಾಳೆ ನಿಮ್ಮ ಮನೆಗೆ ಅಂತ ಹೇಳಿ. ನೀನೇ ನನ್ನ ಮನೆ ಸೊಸೆ ಅಂತ ಹೇಳಿ ಶಕುಂತಲ ಅವ್ರಿಗೆ ಹೇಳೋಕೆ ಆಗ್ತಿಲ್ಲ. ಇದೆಲ್ಲದ್ರ ಜೊತೆ ಶಕುಂತಲ ಅವರು ನಿನಗೆ ಮದುವೆ ಆಗಿದ್ಯಾ, ಅರ್ಶಿನ ಥರ ಕಾಣಿಸ್ತದೆ ಅಂತ ಹೇಳಿದಾಗ, ಹೌದು, ನಂದೇ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಅಸಿಸ್ಟೆಂಟ್ ಜೊತೆ ನನ್ನ ಮದುವೆ ಆಯಿತು ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಿದ್ದಾರೆ. ಹಾಗಿದ್ರೆ ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಏನಾಗತ್ತೆ, ಕೋರ್ಟ್ ಡ್ರಾಮಾ ಮತ್ತೆ ಶುರುವಾಗತ್ತೆ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.